ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಗದಗ ಬೆಟಗೇರಿ ನಗರಸಭೆ ಮತ್ತು ಆ ನಗರಸಭೆಯ ಪರಿಸರ ಅಭಿಯಂತರ ಅಂದರೆ ಎನ್ವಿರಾನ್ಮೆಂಟ್ ಇಂಜಿನಿಯರ್ ಆನಂದ್ ಬದಿ ಎಷ್ಟು ನಮ್ಮ ಗದಗ ಬೆಟಗೇರಿ ಅವಳಿ ನಗರ ಜನರಿಗೆ ಮತ್ತು ಖಜಾನೆಗೆ ಎಷ್ಟು ಶಾಪ ಆಗಿದೆ ಅಂದರೆ, ನಿನ್ನೆ ಒಂದು ನಡೆದ ಘಟನೆ ಸಾಕ್ಷಿ. ವಿದ್ಯಾರ್ಥಿಗಳು ಕಾಲೇಜಿಂದ ಬರ್ತಾ ಇದ್ರು, ಮೂರು ವಿದ್ಯಾರ್ಥಿನಿಯರು. ಆ ಮೂರು ವಿದ್ಯಾರ್ಥಿನಿಯರ ಮೇಲೆ ಆ ಗೂಳಿ ಇಷ್ಟು ದಾಳಿ ಮಾಡ್ತು ಅಂದರೆ ಆ ಮಗು ಉಳಿದಿದ್ದೇ ದೊಡ್ಡ ಆಶ್ಚರ್ಯ. ಇದಕ್ಕೆ ಯಾಕೆ ಅಂದರೆ ಬೀದಿ ನಾಯಿ, ಬಿಡಾಡಿ ದನಗಳು ಎಷ್ಟು ಅನಾಹುತ ಮಾಡ್ತಾ ಇದ್ರು ಈ ನಗರಸಭೆ ಕಣ್ಮುಚ್ಚಿ ಕುಂತ್ಕೊಂಡಿದೆ. ವಿಶೇಷವಾಗಿ ಆ ಪರಿಸರ ಅಭಿಯಂತರ ಆನಂದ್ ಬದಿ, ಆ ಮನುಷ್ಯನಿಗೆ ಏನಾದರೂ ಆ ಕರ್ತವ್ಯದ ಬಗ್ಗೆ, ಆ ಚೇರಿನ ಬಗ್ಗೆ, ಆ ತಾನಿರೋ ಸ್ಥಾನಮಾನದ ಬಗ್ಗೆ ಏನಾದರೂ ಸ್ವಲ್ಪ ಆದರೂ ಕಲ್ಪನೆ ಇದೆಯಾ ಅಂತ ಇದು ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಜುಲೈ ಇಪ್ಪತ್ತೇಳನೇ ತಾರೀಕು ಒಂದು ಬೆಟಗೇರಿಯಲ್ಲಿ ಒಂದು ವಯೋವೃದ್ಧರ ಮೇಲೆ ಗೂಳಿ ದಾಳಿ ಮಾಡಿತು, ಬಿಡಾಡಿ ದನ, ಸತ್ತ ಹೋತ ಆ ಮನುಷ್ಯ. ಅದೇ ರೀತಿ ಬುಧವಾರ ಕಾಲೇಜಿಂದ ವಿದ್ಯಾ ಮೂರು ವಿದ್ಯಾರ್ಥಿನಿಯರು ಬರ್ತಾ ಇದ್ರು ಪಾಪ ತಮ್ಮ ಪಾಡಿಗೆ. ಅಲ್ಲಿದ್ದ ಗೂಳಿ ಆ ಮೂರು ಜನರ ಮೇಲೆ ಅಟ್ಯಾಕ್ ಮಾಡ್ತು. ಅಲ್ಲೇ ಇರುವಂಥ ಒಂದು ವೆಲ್ಡಿಂಗ್ ಕಂಪನಿ ಇದೆ ಅಲ್ಲಿ, ವೆಲ್ಡಿಂಗ್ ಶಾಪ್. ಆ ವೆಲ್ಡಿಂಗ್ ಶಾಪ್ನವರು ಸಿ ಸಿ ಕ್ಯಾಮ್ರಾ ಹಾಕಿದ್ದಾರೆ. ಆ ಸಿ ಸಿ ಕ್ಯಾಮ್ರಾದಲ್ಲಿ ಆ ಆ ಗೂಳಿ ಹೇಗೆ ದಾಳಿ ಮಾಡ್ತು ಅನ್ನೋದು ನಿಮಗೆ ಸೈಡ್ ತೋರಿಸ್ತಾ ಇದ್ದೀನಿ, ಮತ್ತೆ ನಿಮ್ಗೆ ತೋರಿಸ್ತೀನಿ ಅದನ್ನು. ಈಗ ಸೈಡ್ ನೋಡ್ರಿ ಇದು ಎಷ್ಟು ಅಂತ. ಈ ಏನ ಅವಾಗ ಜುಲೈದೊಳಗಾದಂಥ ಘಟನೆಗೆ ನಾವು ಭಾಳಷ್ಟು ಬೆಳಕು ಚೆಲ್ಲಿದಾಗ ಮಾಧ್ಯಮಗಳು ನಗರಸಭೆಯವರು ಆರಂಭ ಶೂರಂತೆ ಕೆಲಸ ಮಾಡಿದರು. ಒಂದು ದಿವ ವಾರ ಗಡುವು ಕೊಟ್ಟರು. ಕೆಲವು ಏನೋ ಮಾಲೀಕರು ದನಗಳಿದಾವಲ್ಲ ಅವರಿಗೆ ಇಲ್ಲ ಅಂದ್ರೆ ತೊಗೊಂಡು ಹೋಗ್ತೀವಿ ಅಲ್ಲಿ ಅಂತ ಒಂದು, ಅದಾದಮೇಲೆ ಒಂದು ಎರಡು ದಿವಸ ಮೂರು ದಿವಸ ಏನೋ ತಿರುಗಾಡ್ದಂಗೆ ಮಾಡಿ ಅವು ಯಾವ ಒಂದು ಮುದಿ ಒಂದು ದನಗಳನ್ನು ಒಂದು ಟ್ಯಾಂಪೋದಲ್ಲಿ ಹಾಕ್ಕೊಂಡು ದೊಡ್ಡ ಪೋಸ್ ಕೊಟ್ಟು ಹೋಗಿ ಶಿವೋಗ ಮಂದಿರಿಗೆ ಹೋಗಿ ಬಿಟ್ಟು ಬಂದರು. ಅಲ್ಲಿ ಮುಗೀತಿವ್ರು ಬಿಡಾಡಿ ನಾಯಿಗಳು, ಬಿಡಾಡಿ ದನಗಳು, ಇವರು ಕರ್ತವ್ಯ ಪಾಲನೆ ಮಾಡಿಬಿಟ್ರು. ಮುಂದೇನಾಯ್ತು? ಏನು ಆ ಮಾಲೀಕರ ಜೊತೆಗೆ ಹೊಂದಾಣಿಕೆ ಆಯ್ತೋ ಅಥವಾ ಬೇರೆ ಇರಲಿ ಇನ್ನೂ ಇಷ್ಟು ಜನ ಸಾಯ್ಲಿ ಅಂತ ಆಯ್ತೋ? ಇನ್ನು ಪಾಪ ವಿದ್ಯಾರ್ಥಿಗಳು, ಮುದುಕರು, ಮಕ್ಕಳು, ವಯೋವೃದ್ಧರು ಇವರೆಲ್ಲ ಇವ್ರ ಮೇಲೆ ಇನ್ನೂ ಅಟ್ಯಾಕ್ ಆಗ್ಬೇಕಂತ ಬಿಟ್ನೋ ಈ ಮನುಷ್ಯ ಅಧಿಕಾರಿ? ಸಾರ್ವಜನಿಕರು ತುಂಬ ತೆರಿಗೆಯಲ್ಲಿ ಸಂಬಳ ತಿಂದು ಕುಟುಂಬ ನಡೆಸುವಂಥವ್ರು, ಅಧಿಕಾರವನ್ನು ಮಾಡುವಂಥವ್ರು, ಆ ಆ ಚೇರ್ ಮೇಲಿರುವಂಥ ಕರ್ತವ್ಯ ಒಂದು ಇಷ್ಟರ ಪಾಲನೆ ಬೇಕಾ ಬೇಡ? ಬೆಳಿಗ್ಗೆ ತಿರುಗಾಡೋದಿಲ್ಲ. ಪರಿಸರ ಇಂಜಿನಿಯರು, ಗದಗ ಬೆಟಗೇರಿ ನಗರಸಭೆ ಪರಿಸರ ಇಂಜಿನಿಯರ್ ಹಣೆ ಬರ ಇದು ಆನಂದ ಬದಿ. ಅವನಿಂದ ಆ ಆ ಪುಣ್ಯಾತ್ಮನಿಂದ ಒಬ್ಬ ಅಧಿಕಾರಿ ಅವ್ರಿಗೆ ಬಹಳ ಗೌರವ ಕೊಡಬೇಕು. ಆದರೆ ಆಕ್ರೋಶ ಜನ ಹೇಳ್ತಾರೆ, ಏನ್ರಿ ಅವ್ರಿಗೆ ತಿಳುವಳಿಕೆ ಬೇಡ?
ಇಷ್ಟು ಅಟ್ಯಾಕ್ ಆಗ್ತಾ ಇದೆ. ನಾಯಿಗಳು, ಬೀದಿ ದನಗಳು, ಸ್ವಚ್ಛತೆ ಇಲ್ಲ. ಈ ಪೌಡ್ರ್ ಹಾಕ್ತಿದ್ರು ಮೊದಲು, ಡಿ ಟಿ ಪಿ ಪೌಡ್ರ್ ಹಾಕ್ತಿದ್ರು, ಆ ಪೌಡ್ರ್ ಇಲ್ಲ. ಔಷಧಿ ಹಾಕ್ತಿದ್ರು, ಆ ಔಷಧಿ ಇಲ್ಲ. ಔಷಧಿಗಳು ಸರಿಯಾಗಿಲ್ಲ, ಸಮರ್ಪಕವಾಗಿಲ್ಲ. ತಿರುಗಾಡೋದೆಲ್ಲ ಬೆಳಗ್ಗೆ ಐದುವರೆಗೆ ಎದ್ದು ಎದ್ದು ತಿರುಗಬೇಕು ಆ ಮನುಷ್ಯ, ಎನ್ವಿರಾನ್ಮೆಂಟ್ ಇಂಜಿನಿಯರ್. ಅದಕ್ಕೆ ಏನು ಎನ್ವೈರ್ಮೆಂಟಲ್ ಇಂಜಿನಿಯರ್ ಆನಂದ್ ಬದಿ ತಿರುಗಬೇಕು. ಅವಳಿ ನಗರದ ಮೂವತ್ತೈದು ವಾರ್ಡು ಒಂದು ದಿವಸ ತಿರುಗಿದ್ದು ನೋಡಿದ್ದು. ಪಾಪ ಪೌರ ಕಾರ್ಮಿಕರು ತಿಳಿದು ಕೆಲಸ ಮಾಡ್ತಾ ಇದ್ದಾರೆ. ಹಾಂ, ಜವಾಬ್ದಾರಿ ಸ್ಥಾನದಲ್ಲಿರುವಂಥ ಆನಂದ್ ಬದಿ ಪರಿಸರ ಅಭಿಯಂತರ ಮತ್ತು ಪೌರಾಯುಕ್ತರು ಏನು ಮಾಡ್ತಾರೆ, ಡಿ ಸಿ ಏನು ಮಾಡ್ತಾರೆ? ಡೆಂಗು ಜ್ವರ, ಆ ಜ್ವರ, ಈ ಜ್ವರ, ಸಿಕ್ಕಾಪಟ್ಟೆ ಮಳೆ, ಜನ ಗೋಳಾಡ್ತಾ ಇದ್ದಾರೆ, ನರಳ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಈ ಪರಿಸರ ಇಂಜಿನಿಯರ್ ಮಾಡಬೇಕು, ಜವಾಬ್ದಾರಿಯುತವಾಗಿ ಕೆಲಸ ಮಾಡಬೇಕಾದವರು ಮಾಡದೇ ಇದ್ದರೆ ಜನ ಹೇಗೆ ಬದುಕಬೇಕು? ಎಷ್ಟು ಭಯದಿಂದ ತಿರುಗಾಡ್ತಾ ಇದ್ದಾರೆ ವಿದ್ಯಾರ್ಥಿನಿಯರು ನೋಡ್ರಿ. ಆ ಮೂರು ಆ ಮಕ್ಕಳ ಪರಿಸ್ಥಿತಿ ಏನು, ಆ ಕುಟುಂಬದ ಪರಿಸ್ಥಿತಿ ಏನು, ಏನಾದರೆ ಏನು ಮಾಡೋದು, ಹಣ ಎಲ್ಲಿಂದ ತರೋದು, ಆರೋಗ್ಯ ಹಾಳಾದರೆ ಏನು ಮಾಡೋದು, ದವಾಖಾನೆ ಸೇರಿಸುವಂಥದ್ದು. ಏನು ಮಾಡಿದ್ರಿ? ಎರಡು ದಿವಸ ಹೋಗಿ ಪೋಸ್ ಕೊಟ್ಟು ಹೋಗಿ ಶಿವಯೋಗಿ ಮಂದಿರಕ್ಕೆ ನಾಲ್ಕು ದನ ಬಿಟ್ಟು ಐದನೇ ದಿನ ಹೊಂದಾಣಿಕೆ ಮಾಡಿಕೊಂಡು ಕೈ ಕುಲುಕಿಸಿ ವ್ಯವಹಾರ ಮಾಡಿಕೊಂಡು, ಹಾಂ, ಇದ ಅಧಿಕಾರ. ಆ ಮಗು ಪಾಪ ಕಾಲೇಜಿಂದ ಬಂತು. ನಿಮಗೆ ತೋರಿಸ್ತೀನಿ ನೋಡ್ರಿ, ಆ ದೃಶ್ಯಾವಳಿಗಳನ್ನು ತೋರಿಸ್ತೀನಿ. ಆ ಗೂಳಿಗಳು ಹೆಂಗೆ ಗುದ್ದಾಡ್ತಾ ಇದ್ದಾವು, ಆ ಮಗುನ ಮೇಲೆ ಹೇಗೆ ಅಟ್ಯಾಕ್ ಮಾಡ್ತು ಆ ವಿದ್ಯಾರ್ಥಿನಿಯರ ಮೇಲೆ, ನಿಮಗೆ ಆ ದೃಶ್ಯಾವಳಿಗಳನ್ನು ಈಗ ತೋರಿಸ್ತೀನಿ ನೋಡಿ.
ನೋಡಿದ್ರಲ್ಲ, ಇದು ಬೆಟಗೇರಿ ಮಾರ್ಕಂಡೇಶ್ವರ ರಸ್ತೆ ಮೇಲೆ ನಡೆದ ಪ್ರಮುಖ ರಸ್ತೆ ಇದು. ಮಾರ್ಕಂಡೇಶ್ವರ ದೇವಸ್ಥಾನ ಹತ್ರ ಪ್ರಮುಖ ರಸ್ತೆ, ನರಸಾಪುರ್ಗೆ ಹೋಗುವಂಥದ್ದು ಬೆಟಗೇರಿ ನರಸಾಪುರ ಪ್ರಮುಖ ರಸ್ತೆ ಇದು. ಈ ರಸ್ತೆ ಮೇಲೆ ಬರುವಂಥ ಪಾಪ ಕಾಲೇಜಿಂದ ಮುಗಿಸ್ಕೊಂಡು ಆ ಮೂರು ವಿದ್ಯಾರ್ಥಿನಿಯರು ಬರುವಾಗ ಆ ಗೂಳಿ ದಾಳಿ ಮಾಡಿದ್ದು, ಬಿಡಾಡಿ ದನಗಳು ದಾಳಿ ಮಾಡಿದ್ದು. ಇದು ಇವ್ರ ಮೇಲೆ ದಾಳಿ ಮಾಡಬೇಕು, ಈ ಅಭಿಯಂತರ ಆನಂದ್ ಬದಿ ಮೇಲೆ ದಾಳಿ ಮಾಡಬೇಕು. ಆದರೆ ಇವ ಹೊರಗೆ ಬರೋದಿಲ್ಲ ಮನುಷ್ಯ, ಕಚೇರಿ ಒಳಗೆ ಕೂತ್ಕೊಂಡು ಆರಾಮ್, ಏನಿಲ್ಲ. ಬೇಕಾದ್ರೆ ನಾನು ನನಗೆ ಕೆಲವರು ಕೇಳಿದರು, ನನಗೆ ನಂಬರ್ ಕೊಟ್ಟಿದ್ದೆ. ಅವ್ರು ಏನು ಹೇಳ್ತಾರೆ ಅಂದರೆ, ಇಲ್ರಿ ನಾನು ಊಟ ಮಾಡ್ತಾ ಇದ್ದೀನಿ ಆಮೇಲೆ ಮಾತಾಡ್ತೀನಿ, ಇಲ್ರಿ ನಾನು ತಿಂಡಿ ತಿಂತಾ ಇದ್ದೀನಿ ಆಮೇಲೆ ಮಾತಾಡ್ತೀನಿ, ನಾನು ಈಟಿಂಗು ಮೀಟಿಂಗು, ನಾನು ಮೀಟಿಂಗ್ನಲ್ಲಿದ್ದೀನಿ ರೀ ಆಮೇಲೆ ಮಾತಾಡ್ತೀನಿ. ಯಾವ ಮೀಟಿಂಗು ಈ ಮನುಷ್ಯನ ಎಷ್ಟು ತಿನ್ನೋದು, ಎಷ್ಟು ಉಣ್ಣೋದು ಅದು? ಈ ಕಡೆ ಜನ ಸ್ವಚ್ಛತೆ ಇಲ್ಲದೆ ಸಾಯ್ತಾ ಇದ್ದಾರೆ, ನರಳ್ತಾ ಇದ್ದಾರೆ, ರೋಗಗ್ರಸ್ತ ಆಗ್ತಾ ಇದ್ದಾರೆ. ಆ ಕಡೆ ಗೂಳಿಗಳು, ದನಗಳು, ಬಿಡಾಡಿ ದನಗಳು, ಬಿಡಾಡಿ ನಾಯಿಗಳು ಅವು ಬೆನ್ನು ಹತ್ತಾ ಇದ್ದಾವು, ಅಟ್ಟಿಸ್ಕೊಂಡು ಬರ್ತಾ ಇದ್ದಾವು, ದಾಳಿ ಮಾಡ್ತಾ ಇದ್ದಾವು, ಸಾವಿಗೆ ಸಮೀಪ ತರ್ತಾ ಇದ್ದಾವು. ಜನ ಭಯಮುಕ್ತ ವಾತಾವರಣದಲ್ಲಿ ತಿರುಗುವಂಥವ್ರು ಭಯದಲ್ಲಿ ಜೀವ ಇಟ್ಕೊಂಡು ತಿರುಗುವಂಥ ಪರಿಸ್ಥಿತಿ ಐತಿ. ಇಂಥ ಸಂದರ್ಭದಲ್ಲಿ ನಾನೇ ಒಂಬತ್ತು ಗಂಟೆಗೆ ಫೋನ್ ಮಾಡಿದೆ ರಾತ್ರಿ ಈ ಘಟನೆ ಆದಮೇಲೆ. ಊಟಕ್ಕೆ ಕೂತ್ಕೊಂಡಿನಿ ಸರ್, ಆಮೇಲೆ ಮಾಡ್ತೇನೆ ಅಂತ. ಇಷ್ಟೊತ್ತಾದರೂ ಊಟನ ಮಾಡ್ತಾ ಇದ್ದಾನೆ ಮನುಷ್ಯ. ಇಂಥ ಇಂಥ ಬೇಜವಾಬ್ದಾರಿ. ಹೆಸರು ಆನಂದ್ ಬದಿ, ಒಂದು ಬದಿಗೆ ಜನ ಆನಂದ ಒಳಗಿದಾರ, ಈ ಮನುಷ್ಯನ ಹೆಸರಿನೊಳಗೆ ಕಣ್ಣೀರು ಹಾಕ್ತಾ ಇದ್ದಾರೆ ಜನ ಅವಳಿ ನಗರದ. ಇವ್ರು ಏನಿಲ್ಲ, ಇಲ್ಲಿ ಬಂದವರು ಈಗ ಎರಡು ಮೂರು ಸಲ ಬೇರೆ ಕಡೆ ವರ್ಗಾದ್ರೂ ಮತ್ತೆ ವಾಪಸ್ ಇಲ್ಲೇ ಬರೋದು. ಯಾಕಂದ್ರೆ ಹಸಿರು ಹುಲ್ಲುಗಾವಲು ನಗರಸಭೆ, ಆರಾಮು, ಯಾರ ಭಯ ಇಲ್ಲ, ಯಾರ ಹೆದರಿಕೆ ಇಲ್ಲ, ಜನರ ಭಯ ಇಲ್ಲ, ಕೇಳೋರಿಲ್ಲ, ಹೇಳೋರಿಲ್ಲ, ಶಿಕ್ಷೆ ಕೊಡೋರಿಲ್ಲ. ತಾವು ಮಾಡಿದ್ದೇ ಆಟ. ಬೆಳಿಗ್ಗೆ ಬರೋದು ಮೀಟಿಂಗು, ಮಧ್ಯಾಹ್ನ ಈಟಿಂಗು, ಸಂಜೆ ಕಟಿಂಗ್. ಇದು ಆಡಳಿತದ ವ್ಯವಸ್ಥೆ. ಇಂಥ ಆಡಳಿತ ಬೇಕನ್ರಿ? ಇಂಥ ಅಧಿಕಾರಿಗಳು ಬೇಕಾ ನಮ್ಗೆ?
ಎಂಥ ವ್ಯವಸ್ಥೆ ರೀ ಇದು? ಜನ ದಿನ ಶಾಪ ಹಾಕ್ತಾ ಇದ್ದಾರೆ, ಯಾರು ಕೇಳೋರಿಲ್ಲಲ್ರಿ. ಎಲ್ಲಿದ್ದಾರೆ ಶಾಸಕರು, ಎಲ್ಲಿದ್ದಾರೆ ಮಂತ್ರಿಗಳು, ಎಲ್ಲಿದೆ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳಿಗೆ ಅಡ್ಮಿನಿಸ್ಟ್ರೇಟರ್ ಅವರು ಈ ಆನಂದ್ ಬದಿ ಮೇಲೆ ಕ್ರಮ ತಗೊಳ್ಬೇಕು. ಈ ಜನರಿಗೆ ಎಷ್ಟು ನೋವು ಕೊಡ್ತಾ ಇದ್ದಾರೆ ಆ ಮನುಷ್ಯ. ಕೆಲಸ ಈಗ ಸರಿಯಾಗಿ ಮಾಡ್ಬೇಕಾ? ಈಗ ಆ ವಯೋವೃದ್ಧ ಒಬ್ಬ ಮನುಷ್ಯ ಸತ್ತ ಮೇಲೂ ಸ್ಪಾಟ್ ಡೆತ್ತು ಆದಮೇಲೂ ಇನ್ನೂ ಆ ಬೀದಿ ದನಗಳನ್ನು, ಬೀದಿ ಬಿಡಾಡಿ ದನಗಳನ್ನು, ಬಿಡಾಡಿ ನಾಯಿಗಳನ್ನು ಸೆರೆ ಹಿಡಿದು ಒಂದು ಕಡೆ ಹಾಕಿ ಅದಕ್ಕೆ ಏನು ಶಿಕ್ಷೆ ಕೊಡಬೇಕು, ಏನು ಮಾಡಬೇಕು, ಆ ಜವಾಬ್ದಾರಿ ಕರ್ತವ್ಯ ನಿಭಾಯಿಸ್ಬೇಕಾ? ಒಂದು ನಾಲ್ಕು ಮುದಿ ದನಗಳನ್ನು ತಗೊಂಡು ಆ ಶಿವಯೋಗಿ ಮಂದಿರಕ್ಕೆ ಬಿಟ್ಟು ದೊಡ್ಡ ಪೋಸ್ಟ್ ಕೊಟ್ಟು ಆ ದೊಡ್ಡ ಸಾಧನೆ ಈ ಪರಿಸರ ಇಂಜಿನಿಯರ್ ಆನಂದ್ ಬದಿದು. ನೋಡಿದ್ರೆ ದುಃಖ ಆಗತ್ತಲ್ರಿ. ಹೆಸರು ಆನಂದ, ನಿಮ್ಮನ್ನು ನೋಡಿದ್ರೆ ನೋವಾಗತ್ತೆ, ದುಃಖ ಬರುತ್ತೆ. ಸುಳ್ಳು ಸುಳ್ಳು ಸುಳ್ಳು. ಒಂದು ಡಿ ಡಿ ಪಿ ಪೌಡ್ರ್ ಇಲ್ಲ, ಔಷಧಿ ಇಲ್ಲ, ಗಟ್ರ ಬಳಿಯೋದು ತೆಗಿತಾರಲ್ಲ, ಗಟ್ರ ತೆಗೆಯುವಂಥದ್ದು ಆ ಸಲಿಕಿಲ್ಲ, ಅದು ಇಲ್ಲ, ಇದು ಇಲ್ಲ, ಬರೇ ಕತಿ, ಬರೇ ಕತಿ, ಬೇರೆ ಏನೂ ಇಲ್ಲ. ಇಂಥ ಆಡಳಿತ ಬೇಕಾ ನಮಗೆ? ನೋಡಿದ್ರಲ್ಲ ಆ ಮೂರು ಜನರ ಪರಿಸ್ಥಿತಿ ಏನಾಗ್ತಿತ್ತದು, ಏನಾಗತ್ತೆ ಆ ಮ ಹೆಣ್ಮಕ್ಳ ಪರಿಸ್ಥಿತಿ ಏನು, ನಾಳೆ ಆ ಕುಟುಂಬದ ವ್ಯವಸ್ಥೆ ಏನು? ಆಯಿತು, ಸೊ ಸ್ಪಾಟ್ ಡೆತ್ ಆದ್ರೆ ಏನು, ಅಂಗವಿಕಲರಾದ್ರೆ ಏನು, ಯಾರು ತೋರ್ಸೋರು ಯಾರು? ಅದಕ್ಕೋಸ್ಕರ ನೀವೇನು ಮಾಡಬೇಕು, ಈ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಬೈ ನೇಮ್ ಕಂಪ್ಲೇಂಟ್ ಮಾಡಬೇಕು, ಎಫ್ ಐ ಆರ್ ಮಾಡಬೇಕು, ಕೋರ್ಟಿಗೆ ತೊಗೊಂಬರ್ರಿ ಅವ್ರನ್ನ, ಕೇಸ್ ಹಾಕ್ರಿ. ನಾನು ಆನಂದ್ ಬದಿ ಪರಿಸರ ಇಂಜಿನಿಯರ್ ನಂಬರ್ ಕೊಡ್ತೀನಿ ನಿಮಗೆ, ಅಲ್ಲಿ ಇದರಲ್ಲಿ ಆ ನಂಬರ್ಗೆ ಬೆನ್ನು ಹತ್ತಿರಿ. ನಿಮ್ಮ ಮನೆ ಮುಂದೆ ಕಸ ಇದ್ರೆ, ಗಟ್ರ ಕ್ಲೀನ್ ಇರಲಿಲ್ಲ ಅಂದ್ರೆ, ಆಮೇಲೆ ಬೀದಿ ನಳ ನಾಯಿಗಳಿದ್ರೆ, ಬಿಡಾಡಿ ದನಗಳಿದ್ರೆ, ಭಿಕ್ಷುಕರಿದ್ರೆ, ನಾವು ತೆರಿಗೆ ತುಂಬ್ತೀವ್ರಿಗೆ ಟ್ಯಾಕ್ಸ್ ನಗರಸಭೆಗೆ. ಈ ಮನುಷ್ಯನಿಗೆ ಫೋನ್ ಮಾಡ್ಬೇಕು ನೀವು. ಆನಂದ್ ಬದಿ ಪರಿಸರ ಇಂಜಿನಿಯರ್ ಕಂಟಿನ್ಯೂ ಬೆನ್ನು ಹತ್ತಬೇಕು, ಇಪ್ಪತ್ನಾಲ್ಕು ತಾಸು ಕೆಲಸ ತಗೋಬೇಕು. ಅಂದ್ರೆ ಅವ್ರಿಗೆ ಇದ್ರದ್ದು ಮಹತ್ವ ಗೊತ್ತಾಗತ್ತೆ. ಆ ಆ ಚೇರಿನ ಮಹತ್ವ ನಾವು ಕಲಿಸ್ಬೇಕು, ಕೆಲವ್ರಿಗೆ ಗೊತ್ತಾಗಿಲ್ಲ ಅಂದ್ರೆ. ಜನ ಸುಮ್ಮನೆ ಕುತ್ಕೋಬಾರ್ದು. ಜನ ಸುಮ್ಮನೆ ಕುತ್ಕೊಂಡ್ರೆ ಏನಿಲ್ಲ ಅಂತ ತಿಳ್ಕೊಳ್ತಾರೆ. ಈಗ ಗೂಳಿ ದನಗಳು ನಾಯಿಗಳು ಬೆನ್ನ ಹತ್ತಿ ಕಡಿತಾವ ಅಂದ್ರು ನೀವು ಸುಮ್ಮನೆ ಇರ್ತೀರಿ ಅಂದ್ರೆ ಹೆಂಗ್ರಿ ಇದು? ಇನ್ನು ಕೆಲವರಂತೂ ಆ ಮುಸ್ರಿ ಇಡ್ತಾರೆ ಆಕಳುಗಳಿಗೆ, ದನಗಳಿಗೆ, ಅವ್ರಿಗೇನು ತೆಲಿಗಿಲಿ ಐತೋ ಇಲ್ಲೋ ಅಂತ. ಈ ರೀತಿ ನೀವು ಅದನ್ನು ಹಂಗೆ ಮಾಡೋದ್ರಿಂದ ಆ ಪ್ರೋತ್ಸಾಹ ಕೊಟ್ಟಂಗಾಗತ್ತೆ. ಸ್ವಲ್ಪ ಸಿವಿಕ್ ಸೆನ್ಸ್, ಕಾಮನ್ ಸೆನ್ಸು ನಮಗೂ ಬೇಕಲ್ಲ. ಅಧಿಕಾರಿಗಳು ಪಗಾರ ಕೊಡ್ತೀವಿ ನಾವು ನಮ್ಮ ಟ್ಯಾಕ್ಸಿಂದ, ಅವ್ರು ಅವ್ರಿಗೆ ಕೆಲಸ ತಗೋಬೇಕು. ಇಲ್ಲ ಅವ್ರ ಮೇಲೆ ಕಂಪ್ಲೇಂಟ್ ಕೊಡಿ, ಎಫ್ ಐ ಆರ್ ಮಾಡಿ.
ಇಲ್ಲ ಪಿ I L ಹಾಕ್ರಿ. ಅವ್ರ ಸ್ವಂತ ಖರ್ಚಿಂದ ರೊಕ್ಕ ಕೊಡಬೇಕು. ಹಂಗೆ ಮಾಡಿದಾಗ ಬುದ್ಧಿ ಬರುತ್ತೆ, ಕೆಲಸ ಮಾಡ್ತಾರೆ. ಇಲ್ಲ ಅಂದ್ರೆ ಮಾಡಕ್ಕ ಮಾಡೋದಿಲ್ಲ. ಹಿಂಗೆ ನೀವು ಗುದ್ದಿಸ್ಕೊಳ್ಳೋದ ಮತ್ತು ಗೂಳಿ ದಾಳಿ, ಅಟ್ಯಾಕು, ಡೆಡ್ಲಿ ಅಟ್ಯಾಕು. ನಾವು ಬರೆಯೋದು ಹೇಳೋದು, ಅವ್ರು ಆರಾಮ್ ತಿಂದು ಉಂಡು ಮಜಾ ಮಾಡಿಕೊಂಡು ಬೆಳಿಗ್ಗೆ ಮಧ್ಯಾಹ್ನ ಊಟ ಸಂಪು ಅಷ್ಟು ಆರಾಮ್, ಬಿಸಿಲಿಗೆ ಹೋದೇ ಇಲ್ಲ ರೀ, ಆರಾಮ್. ಯಾಕೆ ಕಲರ್ ಸುಡುತ್ತದು? ಬೆಳಗ್ಗೆದ್ದು ತಿರುಗಬೇಕು, ಎನ್ವಿರಾನ್ಮೆಂಟ್ ಇಂಜಿನಿಯರ್ ಬೆಳಿಗ್ಗೆದ್ದು ತಿರುಗಬೇಕು, ಎಲ್ಲ ಮೂವತ್ತೈದು ವಾರ್ಡ್ ಅಡ್ಡಾಡಬೇಕು. ಕನಿಷ್ಠ ವಾ ಒಂದು ವಾರ್ಡಿಗೆ ವಾರದಲ್ಲಿ ಎರಡು ಸಲ ಮೂರು ಸಲ ವಿಸಿಟ್ ಕೊಡಬೇಕು, ನೋಡಬೇಕು ಎಲ್ಲಿ ಕ್ಲೀನಿಂಗ್ ಏನಾಯ್ತು, ಏನು ಯಾರು ಕೆಲಸ ಮಾಡ್ತಾ ಇದ್ದಾರೆ, ಅಲ್ಲಿ ಏನು ಸಮಸ್ಯೆ ಇದೆ. ಆ ಮನುಷ್ಯನ ನೋಡಿಲ್ಲ, ಬರೋದೇ ಇಲ್ಲ, ಆಫೀಸ್ನಾಗ ಕುಂತು ಬಿಡೋದು, ಇಲ್ಲ ಎಲ್ಲೋ ಹೋಗ್ಬಿಡೋದು ಮೀಟಿಂಗ್ ಅಂತ. ಇಂಥವ್ರನ್ನ ಕಟ್ಕೊಂಡು ನಗರಸಭೆ ಏನಾಗಿದೆ ಅದು ಈಗ? ನಗರಸಭೆ ಅಂತೂ ಏನು ಉಳಿದಿಲ್ಲ ನಮ್ಮ ಗದಗ ಬೆಟಗೇರಿ ನಗರಸಭೆ. ಒಂದು ಕಾಲದಲ್ಲಿ ಕಂಟಿನ್ಯೂ ಪ್ರಶಸ್ತಿ ಪಡೆದಂಥ ನಗರಸಭೆ, ಎಂತಿಂಥ ಅಧ್ಯಕ್ಷರಿದ್ದವರು, ಎಂತಿಂಥ ಅಧಿಕಾರಿಗಳಿದ್ದವರು, ಎಂತಿಂಥ ಪೌರಾಯುಕ್ತರು, ಅಂಥ ಬಹುದೊಡ್ಡ ಇತಿಹಾಸ ಇರುವ ನಗರಸಭೆಗಿಂತ ಈ ಬೇಜವಾಬ್ದಾರಿ ಅಧಿಕಾರಿಗಳು ಬಂದರೆ ಏನಾಗತ್ತೆ ಹೇಳಿ? ಜನ ಹೆಂಗೆ ಬದುಕಬೇಕು, ನಾಗರಿಕರು, ಅವ್ರ ಪರಿಸ್ಥಿತಿ ಏನು ಹಿಂಗಾದ್ರೆ? ಆರ್ಥಿಕವಾಗಿ, ಸಾಮಾಜಿಕವಾಗಿ, ದೈಹಿಕವಾಗಿ, ಮಾನಸಿಕವಾಗಿ, ಸಾರ್ವತ್ರಿಕವಾಗಿ ಎಷ್ಟು ಬಳಲಬೇಕು. ಅರಿವು ಬೇಡ ನಿಮಗೆ. ನಿಮ್ಮ ಮಕ್ಕಳಿಗೆ ಗುದ್ದಬೇಕು ಅವು ಗೂಳಿಗಳು, ನಿಮ್ಮ ನಿಮ್ಮ ಮಕ್ಕಳು, ನಿಮ್ಮ ಮನೆಯವ್ರಿಗೆ ಅವ್ರಿಗೆ ಗುದ್ದಬೇಕು. ಅಂದಾಗ ಗೊತ್ತಾಗುತ್ತೆ ನಿಮ್ಗೆ ಅದರದ್ದು ಆ ಅದರದ್ದು ನೋವು, ಅದರ ಸಂಕಟ, ವೇದನೆ ಗೊತ್ತಾಗುತ್ತೆ. ಆ ಮಗು ಹೆಂಗೆ ಬಿತ್ತು ನೋಡಿದ್ರೆ, ಏನಾರ ಆದ್ರೆ ಏನು ಮಾಡೋದು ಪಾಪ. ಹಾಂ, ಕಳೆದ ಒಂದು ತಿಂಗಳ ಹಿಂದಾಗಿದೆ. ಆ ವಯೋವೃದ್ಧ ಸ್ಪಾಟ್ ಡೆತ್ ಆಗಿದ್ದಾನೆ, ನಿಮ್ಮ ಕಣ್ಣೆದುರಿಗೆ ಇದೆ. ಎರಡು ದಿವಸ ಕೆಲಸ ಮಾಡಿ ಮತ್ತೆ ಕೈ ಜೋಡಿಸಿ ವ್ಯವಸ್ಥೆ ಮಾಡಿಕೊಂಡು ಆರಾಮ್, ಮತ್ತೇನು ಎಲ್ಲ ತುಂಬಿದ ಮೇಲೆ ಹಿಂಗೆ ಆಗೋದು. ಇಷ್ಟು ಇಷ್ಟು ನಾಚಿಕೆಗೆಡ್ತನ ಆಡಳಿತ ನಾನು ಎಲ್ಲಿ ನೋಡಿಲ್ಲ, ಎಲ್ಲೆಲ್ಲಿ ನೋಡಿಲ್ಲ, ನಿಮಗೆ ಕಾಣಕ್ಕೆ ಸಿಗೋದೂ ಇಲ್ಲ. ಮತ್ತು ಅಷ್ಟು ಸೌಜನ್ಯತೆ ಜನನೂ ನಾನು ನೋಡಿಲ್ಲ. ನಮ್ಮ ನಮ್ಮ ಸಿವಿಕ್ ಸೆನ್ಸ್ ರೀ, ನಮ್ಮ ಬೇಕು ನಮ್ಗೆ ಪೌ ಪೌರನೀತಿ ಅಂತೀವಿ ನಾವು ಅದಕ್ಕೆ. ನಾಗರಿಕತೆ ಅನ್ನೋದು ಏನೈತಲ್ಲ ನಮ್ಮಲ್ಲಿ, ಇದು ನಗರಸಭೆ ಯಾಕಿದೆ, ಯಾರಿಗಿದೆ, ಅದರ ಕೆಲಸ ಏನು, ಅಲ್ಲಿ ಅಧಿಕಾರಿಗಳ ಕೆಲಸ ಏನು, ನಗರಸಭೆ ಸದಸ್ಯರ ಕೆಲಸ ಏನು, ಒಬ್ಬ ಪರಿಸರ ಇಂಜಿನಿಯರ್ ಕೆಲಸ ಏನು, ಒಂದು ವೇಳೆ ಅವನು ವೈಫಲ್ಯ ಆದ್ರೆ ಅವ್ನು ಏನು ಮಾಡಬೇಕು, ಯಾವ ರೀತಿ ಆ್ಯಕ್ಷನ್ ತಗೋಬೇಕು, ಕಂಪ್ಲೇಂಟ್ ಕೊಡಬೇಕು, ಪಿ I L ಹಾಕಬೇಕು, ಪಿ ಸಿ ಆರ್ ಮಾಡಬೇಕು, ಪ್ರೈವೇಟ್ ಕ ಕಂಪ್ಲೇಂಟ್ ಲಾಡ್ಜ್ ಮಾಡಬೇಕು.
ಓಡಾಡಿಸ್ಬೇಕು, ಅವರಿಂದ ನಿಮ್ಗಾದ ಅನ್ಯಾಯನ ತಗೋಬೇಕು. ಈಗ ಆ ಮನುಷ್ಯ ಮುದುಕ ಸತ್ತ ಬಿಟ್ಟ, ಗೂಳಿ ಗುತ್ತು ಸತ್ತ ಆಯ್ತು, ಮುಂದೆ ಅವ್ರ ಕುಟುಂಬಕ್ಕೆ ಆಧಾರ ಯಾರು? ಈ ಮೂರು ಜನ ಹೆಣ್ಣು ಮಕ್ಕಳು ಬರ್ತಾ ಇದ್ರು ಕಾಲೇಜ್ಗೆ ಹೋಗಿ, ಆ ಅದು ಗೂಳಿ ದಾಳಿ ಮಾಡ್ತು. ಆ ಮೂರು ಮಕ್ಕಳ ಪರಿಸ್ಥಿತಿ ಏನು, ಏನಾಯ್ತು, ಅವ್ರ ಮನೇದು ಏನು, ಯಾರು ಕೊಡೋರು, ಏನಾದ್ರೆ ಅವ್ರಿಗೆ ಆರ್ಥಿಕ ಸಹಾಯ ಯಾರು ಮಾಡ್ತಾರೆ, ಅವ್ರ ಪರಿಸ್ಥಿತಿ ಏನು, ಆರೋಗ್ಯದೇನು, ಆಸ್ಪತ್ರೆದೇನು, ಇದಕ್ಕೆ ಕಾರಣ ಯಾರು? ಇಂಥ ಬೇಜವಾಬ್ದಾರಿ ಪರಿಸರ ಇಂಜಿನಿಯರ್ ಆನಂದ್ ಬದಿ ಅಂತವ್ರು, ಇವ್ರನ್ನೇ ನೀವು ತರಾಟೆ ತಗೊಳ್ಬೇಕು ಜನ. ಯಾವುದೇ ಬಿಡೆ ಇರಬಾರ್ದು. ಅವ್ರು ಒಳ್ಳೆ ಕೆಲಸ ಮಾಡಿದಾಗ ಪ್ರಶಂಸೆ ಮಾಡಬೇಕು. ಇದೇ ಆನಂದ್ ಬದಿ ನಾ ಪ್ರಶಂಸೆ ಮಾಡಿದ್ರೆ ಕೆಲಸ ಮಾಡೋರು. ಈಗ ಅದು ಏನಾಗಿತ್ತೆ ಅಂದರೆ ಎಲ್ಲ ಹತ್ತರ ಕೂಡ ಹನ್ನೊಂದು ಗೋವಿಂದ ಆಗೈತೆ ಆನಂದ್ ಬದಿ. ಸುಳ್ಳು. ಏನೋ ಪೌರ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ ಪಾಪ, ಒಂದಿಷ್ಟಾರು ಸ್ವಚ್ಛತೆ ಗದಗ, ಇಲ್ಲಾಂದ್ರೆ ಏನ್ರಿ ಇಂಥ ಪರಿಸರ ಇಂಜಿನಿಯರ್ನ ಇಟ್ಕೊಂಡು, ಇಂಥ ಅಧಿಕಾರಿಗಳನ್ನು ಇಟ್ಕೊಂಡು ಎಂಥ ಎಂಥ ದಪ್ಪ ಚರ್ಮ ಅಂದ್ರೆ ನಿಮ್ಗೆ ಸಾಧ್ಯನೇ ಇಲ್ಲ. ಅದು ಅದು ಯಾವ ಸೂಜಿನೂ ಹೋಗೋಗಿಲ್ಲ ಅದಕ್ಕೆ. ಇಂಥವ್ರು ಪಾಪ. ಇದು ಹಾಡೆ ಹಗಲೇ ಆಗಿದ್ದಿದ್ದು ಮಧ್ಯಾಹ್ನ ಕಾಲೇಜಿಂದ ಬರುವಾಗ ಆ ಮೂರು ಹೆಣ್ಣು ಮಕ್ಕಳ ಮೇಲೆ, ವಿದ್ಯಾರ್ಥಿನಿಯರ ಮೇಲೆ. ಹಿಂಗಾದರೆ ಪರಿಸ್ಥಿತಿ ಏನು? ಈಗಾದರೂ ನಗರಸಭೆ ಎಚ್ಚೆತ್ತುಕೊಳ್ಬೇಕು. ಆನಂದ್ ಬದಿ ಪರಿಸರ ಇಂಜಿನಿಯರ್, ದಯಮಾಡಿ ಸುಳ್ಳು ಬಿಟ್ಟು ದಪ್ಪ ಚರ್ಮದಿಂದ ಸ್ವಲ್ಪ ಹೊರಗೆ ಬಂದು, ಏನು ಈ ಸೋಂಬೇರಿತನ, ಸೋಮಾರಿತನ, ಈ ಜನರ ಸೇವೆ ಮಾಡ್ರಿ. ಪಗಾರ ತಗೋತೀರಿ, ಎಲ್ಲ ವ್ಯವಸ್ಥೆ ಕೊಟ್ಟಿದೆ ನಗ ಸರ್ಕಾರ, ನಗರಸಭೆ, ಅಧಿಕಾರ ಇದೆ ನಿಮಗೆ. ಈ ಬಿಡಾಡಿ ದನಗಳನ್ನು, ಬಿಡಾಡಿ ನಾಯಿಗಳನ್ನು ಸ್ವಚ್ಛ ಎಲ್ಲಿ ಬೇಕಲ್ಲಿ ಎಲ್ಲ ರೋಡಿಗೂ ಗ ಗಲೀಜು, ಆ ಗಟರಿಂದ ತೆಗೆದು ಹಾಕಿದ ಹೊರಗಡೆ ಎಲ್ಲ ಕಡೆ. ಆಮೇಲೆ ಸಿಕ್ಕಾಪಟ್ಟೆ ಮಳೆ ಒಂದಾಗ್ತಾ ಇದೆ, ಮಲೆನಾಡು ಟೈಪ್ ಆಗಿದೆ, ಎಲ್ಲಿ ನೋಡಿದ್ರು ಗಬ್ಬು ವಾಸನೆ, ಗಬ್ಬೆದ್ದು ನಾರ್ತಾ ಇದೆ ಗದಗ. ಹಿಂಗಾಗಿ ಆರೋಗ್ಯ ಅಂಥದ್ರಲ್ಲಿ ಈ ಗೂಳಿಗಳು, ಬಿಡಾಡಿ ನಾಯಿಗಳು, ಬಿಡಾಡಿ ದನಗಳು, ಇಂಥ ಬಿಡಾಡಿಗಳು ಜನರ ಬದುಕಿಗೆ ದೊಡ್ಡ ಶಾಪ ಆಗಿದೆ. ಜಿಲ್ಲಾಧಿಕಾರಿಗಳು ಈ ನಗರಸಭೆಗೆ ಹೆಚ್ಚು ಗಮನ ಕೊಟ್ಟು ಬೀಸಬೇಕು. ಅಂದಾಗ ಅವಳಿ ನಗರಕ್ಕೆ ಒಂದು ಸ್ವಚ್ಛತೆ ಸಿಗುತ್ತೆ, ವ್ಯವಸ್ಥೆ ಉತ್ತಮವಾದಂಥ ಭಯಮುಕ್ತ ವಾತಾವರಣ ಸಿಗುತ್ತೆ. ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.